Welcome back. Corona ಸೋಂಕೇನೋ ಕಡಿಮೆ ಆಯ್ತಪ್ಪ, ಸೋಂಕಿತರ ಸಂಖ್ಯೆ ಕಡಿಮೆ ಆಯ್ತು ಅಂತ ನೀವು ಆರಾಮಾಗಿರೋಕ್ಕಾಗಲ್ಲ. Because ಎಚ್ಚರಿಕೆಯಿಂದ ಇರಲೇಬೇಕು. ಯಾಕೆಂದ್ರೆ ರಾಜ್ಯದ ಶೇಕಡ ಅರವತ್ತರಷ್ಟು ಸೋಂಕು ಬೆಂಗಳೂರಿನಲ್ಲೇ ಕಂಟಕವಾಗ್ತಾರ. ಹಾಗಾದ್ರೆ ಮರು ವಲಸಿಗರು ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಈ ಹೊತ್ತಿನ ಸ್ಪೆಷಲ್ ಇದು ಕೊರೋನಾ ಅಪಾಯ. ಈ ಅಲರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು. ಬೆಂಗಳೂರಲ್ಲಿ ಕೊರೋನಾ ಸೋಂಕು ಇಳಿಮುಖ ಆಗ್ತಾ ಇದೆ. ನೋಡಿದ ತಕ್ಷಣ ಓ ಸಾವಿರದೊಳಗಡೆ ಬಂತಪ್ಪ ನಿನ್ನೆ ರಿಪೋರ್ಟ್ ಅಂತ ನಮಗೂ ಅನಿಸ್ತಾ ಇದೆ. ಆದರೆ ಸೋಂಕಿನ ಅಪಾಯ ಇನ್ನೂ ಕೂಡ ದೂರ ಆಗಿಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು, ಅಲರ್ಟ್ ಆಗಿರಬೇಕು. ಆತಂಕಕಾರಿ ಅಂಶ ಪ್ರಸ್ತಾಪ ಮಾಡಿದ್ದಾರೆ ತಜ್ಞ ವೈದ್ಯರು. ಹಾಗಾಗಿ ಈ breaking news, ತಜ್ಞ ವೈದ್ಯರ ಅಭಿಪ್ರಾಯ ನಿಮ್ಮ ಮುಂದೆ. ರಾಜ್ಯ ಸೋಂಕಿನ ಶೇಕಡ ಅರವತ್ತರಷ್ಟು ಬೆಂಗಳೂರಿನದ್ದೇ. ಸೋಂಕು ಇಳಿಮುಖದಲ್ಲೂ ಕೂಡ ನಗರದ್ದು ದಾಖಲೆ. ಸೋಂಕಿತರ ಸಂಪರ್ಕಿತರ ಪರೀಕ್ಷೆಯಲ್ಲಿ ವಿಫಲ ಆಗಿದೆ. ಸಂಪರ್ಕಿತರನ್ನ ಟೆಸ್ಟ್ ಮಾಡ್ತಾ ಇಲ್ಲ ಬಿಬಿಎಂಪಿ ಅವರು. ಸಂಪರ್ಕಿತರ ಪತ್ತೆಯಲ್ಲಿ ಪದೇ ಪದೇ ಉದಾಸೀನ ಆಗ್ತಾ ಇದೆ. ಇಂಥವರಿಂದ ಮತ್ತೆ ಅಪಾಯ ಇದೆ ಅಂತ ತಜ್ಞರು ಅಲರ್ಟ್ ಮಾಡ್ತಿದ್ದಾರೆ. ಲಾಕ್ ಸಡಿಲಿಕೆ ಆಯ್ತು, ಸೋಂಕು ಹೆಚ್ಚು ಆತಂಕ ಇದೆ. Because ಈಗೆಲ್ಲರೂ ಓಡಾಡ್ತಿದ್ದಾರೆ. ಸೋಂಕು ಲಕ್ಷಣ ಇಲ್ಲದವರಿಂದ ಹೆಚ್ಚು ಅಪಾಯ ಇದ್ದದ್ದೇ. ಯಾರು ಸೋಂಕಿದೆ, ಯಾರು ಟ್ರೀಟ್ಮೆಂಟ್ ಆಗಬೇಕು ಅವ್ರು ಕರ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ, ಕಡಿಮೆ ಆಗ್ತಾ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಅನ್ಕೊಂಡ್ರೆ ಅವ್ರ ಜೊತೆ ಮೊದಲ ಸೋಂಕಿತರು, ಎರಡನೇ ಭಾಗದ ಸೋಂಕಿತರು ಇದೆಲ್ಲ ಇದೆಯಲ್ಲ, ಅವ್ರನ್ನ ಯಾರು ನೋಡ್ತಾನೂ ಇಲ್ಲ, ಬಿ ಬಿ ಎಂ ಪಿ ತಲೆ ಕೆಡಿಸ್ಕೋತಿಲ್ಲ. ಹೀಗಾಗಿ ತಜ್ಞ ವೈದ್ಯರು ಅಲರ್ಟ್ ಮಾಡ್ತಿದ್ದಾರೆ, ಟೆಸ್ಟ್ ಜಾಸ್ತಿ ಮಾಡಿ ಅಂತ ಅಲರ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಆ ಟೆಸ್ಟ್ ಮಾಡಿದಾಗ ಅವಾಗ್ಲೂ ಈ ಥರದ್ದೇನಾದರೂ ಓ ಸೋಂಕಿತರು ಇಲ್ವೇ ಇಲ್ವಾಪ್ಪ, ಏನೋ ಒಂದು ಸಾವಿರ ಜನಕ್ಕೆ ಟೆಸ್ಟ್ ಮಾಡಿದ್ರೆ ಹತ್ತು ಜನಕ್ಕೆ ಬಂತಪ್ಪ ಅಂತ ಏನಾದರೂ ಇದ್ರೆ ಅವಾಗ ಸೂಪರ್, ಏನೂ ಪ್ರಾಬ್ಲಮ್ ಇಲ್ಲ. ಅದರ್ವೈಸ್ ಮತ್ತೆ ಮತ್ತೆ ನಾವು ಸಂಖ್ಯೆ ನೋಡಿ ನೂರಕ್ಕೆ ಬಂತು, ಆ ಪರವಾಗಿಲ್ಲ ಅಂತ ಅನ್ಸುತ್ತೆ, ಇಲ್ಲ ಅಂತಲ್ಲ. ಆದರೆ ಆ ಸೋಂಕಿತರು ಅಥವಾ ಯಾರಿಗೆ ಪ್ರಾಬ್ಲಮ್ ಇತ್ತು ಅವರಿಗೆ ಗುಣಮುಖರಾಗಿ ಬರ್ತಿದ್ದಾರೆ. ಆದರೆ ಅವರ ಸೋಂಕಿತರು, ಅವರ ಸಂಪರ್ಕಿತರು ಯಾರಿದ್ದಾರೆ ಆ ಸಂಪರ್ಕಿತರನ್ನ ಬಿ ಬಿ ಎಂ ಪಿ ಅವರು ಟೆಸ್ಟ್ ಮಾಡ್ತಿಲ್ಲ, ಆ ಸಂಪರ್ಕಿತರನ್ನ ಏನೋ ಅಬ್ಸರ್ವೇ ಮಾಡ್ತಿಲ್ಲ ಅನ್ನೋದಾದ್ರೆ ಅವ್ರಿಗೆ ಯಾರಿಗೆ ಆದ್ರೂ ಬಂದಿದ್ರೆ ಅವರಿಗೆ ನೆಕ್ಸ್ಟ್ ಅನ್ಲಾಕ್ ಟೈಮಲ್ಲಿ ಬೇರೆಯವ್ರ ಜೊತೆ ಬೇರೆ ತಾರೆ, ಆಗ ಶುರುವಾಗುತ್ತೆ ಮಗದೊಂದು ಆತಂಕ. ಸೊ ಹಾಗಾಗಿ ತಜ್ಞ ವೈದ್ಯರು ಇದನ್ನ ಅಲರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಬಿ ಕೇರ್ಫುಲ್, ಹುಷಾರು. ಅನ್ಲಾಕ್ ಆಯ್ತೋ ಮುಗೀತು ಕತೆ. ಬೆಂಗಳೂರಿಗೆ ಜನ ಬರ್ತಾ ಇದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಜನ ವಾಪಸ್ ಬರ್ತಿದ್ದಾರೆ ಸಿಟಿಗೆ. ಗಂಟು ಮೂಟೆ ಸಮೇತ ರಾಜಧಾನಿಗೆ ವಾಪಸ್ಸಾದ್ರೂ ಲಕ್ಷಾಂತರ ಜನ, ಒಬ್ರಲ್ಲ ಇಬ್ರಲ್ಲ. ರೈಲುಗಳ ಮೂಲಕ ಸಾಕಷ್ಟು ಕಾರ್ಮಿಕರು ವಾಪಸ್ ಬರ್ತಿದ್ದಾರೆ. ಆದ್ರೆ ರೈಲ್ವೆ ಸ್ಟೇಷನ್ಲಿ ಏನ್ ಟೆಸ್ಟು ಇಲ್ಲ, ಎಂಥದ್ದು ಇಲ್ಲ, ಅದು ಪ್ರಾಬ್ಲಮ್ ಆಗ್ತಿರೋದು. Breaking news.
ಎಸ್ಪೆಷಲಿ ಅತಿ ಹೆಚ್ಚು ಸಂಖ್ಯೆಯಿಂದ ಬರ್ತಿರೋರು ನಮ್ಮ ದೇಶದ ಈಶಾನ್ಯ ಭಾಗದಿಂದ, ಒಡಿಶಾ, ವೆಸ್ಟ್ ಬೆಂಗಾಲ್ ಈ ಥರದ ಭಾಗದಿಂದ, ಬಿಹಾರ್, ಹೀಗೆ ತುಂಬಾ ಜನ ಬರ್ತಿದ್ದಾರೆ ಈಶಾನ್ಯ ಭಾಗದಿಂದ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಆದರೂ ಅಷ್ಟೇ, ಅಥವಾ ಯಶವಂತಪುರ ರೈಲ್ವೆ ನಿಲ್ದಾಣ ಆದರೂ ಅಷ್ಟೇ, ಕಾರ್ಮಿಕರು ಬರ್ತಿದ್ದಾರೆ. ಮೆಜೆಸ್ಟಿಕ್, ಯಶವಂತಪುರ, ಹೀಗೆ ಹೊರರಾಜ್ಯದಿಂದ ಬಂದವರಿಗೆ ಕೋವಿಡ್ ಟೆಸ್ಟ್ ಮಾಡಬೇಕು. ಬಿ ಬಿ ಎಂ ಪಿ ಅಧಿಕಾರಿಗಳಿಂದ ಕೊರೋನಾ ಪರೀಕ್ಷೆಯನ್ನ ಮಾಡ್ತಿದ್ದಾರೆ ಅಂತ ಸುದ್ದಿ ಇದೆ. ಪರೀಕ್ಷೆ ಮಾಡಿ ಬಿಡ್ತಿದ್ದಾರಂತೆ ಆರೋಗ್ಯ ಸಿಬ್ಬಂದಿಗಳು. ಆದರೆ ಮೊನ್ಮೊನ್ನೆ ಯಶವಂತಪುರದಲ್ಲಂತೂ ಯಾರೂ ಕಾಣಿಸ್ಲೇ ಇಲ್ಲ. ಇನ್ನೀಗ ಶುರು ಹಚ್ಕೊಂಡಿದ್ದಾರೆ ಅವರು ಕೂಡ. ರೈಲ್ವೆ ಸ್ಟೇಷನ್ ಹತ್ರ ಪ್ರಯಾಣಿಕರು ರೂಲ್ಸ್ ಬ್ರೇಕ್ ಮಾಡಿ ಗುಂಪು ಗುಂಪಾಗಿ ಓಡಾಡ್ತಿದ್ದಾರೆ. ಅದು ಮತ್ತೆ ಆತಂಕ ಇದೆ ಅನ್ನೋದು ಒಂದಷ್ಟು ಗಮನಿಸಬೇಕಾದಂಥ ಅಂಶ. ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ಅಲ್ಲಿ ಹೋಗಿ ಸಿಚುವೇಶನ್ ಹೇಗಿದೆ ಗ್ರೌಂಡ್ ರಿಪೋರ್ಟ್ ಕಳಿಸ್ಕೊಟ್ಟಿದ್ದಾರೆ. Over to you Gangadhar.
ರಾಜ್ಯದಲ್ಲಿ ಅನ್ಲಾಕ್ ಆಗ್ತಿದ್ದಂತೆ bengaluru ತೊರೆದಿದ್ದಂತಹ ಬಹುತೇಕ ಮಂದಿ ಈಗ ಮತ್ತೆ ನಗರದತ್ತ ಬರ್ತಾ ಇರುವಂತದ್ದು. ಅದಲ್ಲದೆ ಈಶಾನ್ಯ ರಾಜ್ಯಗಳಿಂದ ಏನು ವಲಸೆ ಕಾರ್ಮಿಕರಿದ್ರು ಅವರೆಲ್ಲರೂ ಕೂಡ ರೈಲ್ ಮೂಲಕ ನಗರಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಸಿಟಿ ರೈಲ್ವೆ ನಿಲ್ದಾಣದಲ್ಲಿ ಅತಿ ಹೆಚ್ಚು ಜನ ಸಂದಣಿ ಸೇರುವಂತದ್ದು. ನಾವೀಗ ಸಿಟಿ ರೈಲ್ವೆ ಮುಂಭಾಗದಲ್ಲಿದ್ದೇವೆ. ಎಷ್ಟು ಅಂದ್ರೆ ಎಲ್ಲ ಕೂಡ ಗುಂಪು ಗುಂಪಾಗಿ ಓಡಾಡ್ತಾ ಇರುವಂತದ್ದು ಕೂಡ ನಿಮ್ಗೆ ದೃಶ್ಯಾವಳಿಯಲ್ಲಿ ತೋರಿಸ್ತೀವಿ. ಆದ್ರೆ ಇಲ್ಲಿ ಕೋವಿಡ್ ನ ಯಾವುದೇ ರೀತಿ ಪ್ರೋಟೋಕಾಲ್ ಫಾಲೋ ಅಲ್ಲ ಮಾಡ್ತಾ ಇಲ್ಲ. ಎಲ್ಲ ಸಹ ಗುಂಪು ಗುಂಪಾಗಿದ್ದಾರೆ. ಮಕ್ಕಳುಗಳನ್ನ ಎಲ್ಲ ಕೂಡ ನಿಲ್ಲಿಸ್ಕೊಂಡು ಸರಿಯಾಗಿ ಅವರಿಗೆ ಮಾಸ್ಕ್ ಗಳನ್ನ ಹಾಕದೆ ಇರುವಂತದ್ದು ಕೂಡ ಕಂಡು ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಆ ನಗರದಲ್ಲಿ ಕೇಸಸ್ ಕಡಿಮೆ ಆಗ್ತಾ ಇದೆ. ಹಾಗಂತ ಒಂದು ಜಾಗ್ರತೆಯನ್ನ ಜನ ಮರಿಬಾರ್ದು. ಅದಲ್ಲದೆ ಅವ್ರ ಮುನ್ನೆಚ್ಚರಿಕೆ ಇರ್ಬ ಇರ್ಬೇಕಾಗುತ್ತೆ. ಆದ್ರೆ ಸರಿಯಾಗಿ ಮಾಸ್ಕ್ ಗಳನ್ನ ಬಳಕೆ ಮಾಡೋದಿಲ್ಲ, ಮತ್ತೆ ಸಾಮಾಜಿಕ ಅಂತರ ಇರೋದಿಲ್ಲ. ಮತ್ತೆ ಸಿಟಿ ರೈಲ್ವೆ ನಿಲ್ದಾಣದಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ನಾವು ಇಲ್ಲಿ ಇದ್ದೇವೆ. ಅತಿ ಹೆಚ್ಚು ಜನ ಆ ನಗರದ ಬೇರೆ ಬೇರೆ ರಾಜ್ಯಗಳಿಂದ, ಜಿಲ್ಲೆಗಳಿಂದ ಇಲ್ಲಿ ಬರ್ತಾ ಇದ್ದಾರೆ. ಬರ್ತಾ ಇದ್ರು ಸಹ ಇಲ್ಲಿ ಸಾಮಾಜಿಕ ಅಂತರ ಯಾವುದು ಕೂಡ ಕಂಡು ಬರ್ತಾ ಇಲ್ಲ. ಎಷ್ಟು ಗುಂಪಾಗಿ ಇಲ್ಲಿ ಜನ ಇದಾರೆ ಅಂತ ನೋಡ್ಬೋದು ನೀವು. ಅತಿ ಹೆಚ್ಚು ಜನಸಂದಣಿ, ನೂರಾರು ಜನ ಇಲ್ಲಿ ಜನಸಂದಣಿ ಸೇರಿದ್ದಾರೆ. ಮತ್ತೆ ಈಶಾನ್ಯ ರಾಜ್ಯದಿಂದ ವಲಸೆ ಕಾರ್ಮಿಕರೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಯಾರಾದ್ರೂ ಒಬ್ಬರಿಗೆ ಇಲ್ಲಿ ಒಂದು ಅವರ ಒಂದು ಸಿಂಟಮ್ಸ್ ಇದ್ದು ಅವರಿಗೆ ಪಾಸಿಟಿವ್ ಇದ್ರೆ ಸಂದರ್ಭದಲ್ಲಿ ಬೇರೆಯವರಿಗೆ ಕೂಡ ಸ್ಪ್ರೆಡ್ ಆಗುವಂತ ಎಲ್ಲಾ ಕೂಡ ಒಂದು ಸಾಧ್ಯತೆಗಳಿರುತ್ತೆ. ಇದನ್ನ ತಳ್ಳಿ ಹಾಕುವಂತಿಲ್ಲ. ಒಂದ್ ಕಡೆ ಈಗ ಕೋವಿಡ್ ಟೆಸ್ಟ್ ಅನ್ನ ಕೂಡ ಸಹ ಮಾಡ್ತಾ ಇದ್ದಾರೆ. ಆದ್ರೆ ಬರುವ ಒಂದು ಹತ್ರದಲ್ಲಿ ಈಗ ಮೊದಲ ಒಂದು ಸೆಕೆಂಡ್ ವೇವ್ ಏನೇನಿತ್ತು ಅದರಲ್ಲಿ ಜನ ಎಷ್ಟು ಎಚ್ಚರವಾಗಿದ್ರು ಆ ಒಂದು ಜಾಗ್ರತೆ ಇವತ್ತು ರೈಲ್ವೆ ನಿಲ್ದಾಣದಲ್ಲಿ ಕಂಡು ಬರ್ತಾ ಇಲ್ಲ. ನಗರದ ಬಹುತೇಕ ಕಡೆ ಇದೇ ರೀತಿ ಆ ಒಂದು ಜನ ಒಂದು ನಿಲ್ದಾಣಗಳಲ್ಲಿ ಕಂಡು ಬರ್ತಾ ಇರುವಂತದ್ದು. ಇವತ್ತು ಆ ರೈಲ್ವೆ ನಿಲ್ದಾಣದ ಬಳಿ ನಾವು ದೃಶ್ಯಾವಳಿ ನೋಡುವಂತಹ ಸಂದರ್ಭದಲ್ಲಿ ನೋಡಬಹುದು, ಅತಿ ಹೆಚ್ಚು ಜನ ಗುಂಪು ಸೇರಿದ್ದಾರೆ. ಏನು ತಮ್ಮ ಬೇಕಾಬಿಟ್ಟಿ ಮಾಸ್ಕ್ ಗಳನ್ನ ಹಾಕಿದ್ರು ಕೂಡ ಗಡ್ಡದ ಕೆಳಗಡೆ ಹಾಕೊಂಡು ಮಾಸ್ಕ್ ಗಳನ್ನ ಹಾಕೊಂಡು ಆ ಕಾಟಾಚಾರಕ್ಕೆ ಓಡಾಡುವಂತದ್ದು ಕೂಡ ಇವತ್ತು ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿ ಕಂಡು ಬರ್ತಾ ಇರುವಂತದ್ದು. ವರಸೆ ಏನು ಎಲ್ಲ ಕೂಡ ಗುಂಪು ಗುಂಪಾಗಿ ಕೂತ್ಕೊಂಡಿದ್ದಾರೆ, ಗುಂಪಾಗಿ ಮಾತಾಡ್ತಾ ಇದ್ದಾರೆ. ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಒಂದು ಚೂರು ಕೂಡ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿ ಕಂಡು ಬರ್ತಾ ಇಲ್ಲ. ಇಷ್ಟು ಅಂದ್ರೆ ಪ್ರತಿನಿತ್ಯ ಕೂಡ ಮಾರ್ಷಲ್ಗಳು ಬಂದು ಬರ್ತಾ ಬರ್ತಾ ಇದ್ರು. ಆದ್ರೆ ಅವರು ಕೂಡ ಏನು ಕಳೆದ ಎರಡು ಮೂರು ದಿನದಿಂದ ಅವರು ಕೂಡ ಬಿಬಿಎಂಪಿಯ ಮಾರ್ಷಲ್ಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಯಾರು ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಅತಿ ಹೆಚ್ಚು ಜನ ಗುಂಪು ಗುಂಪಾಗಿ ಇರುವಂತದ್ದು ಈ ಒಂದು ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿ ಕಂಡು ಬರ್ತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಮತ್ತೆ ಜನ ಜಾಗ್ರತೆಯನ್ನ ಮರಿತಾ ಇದ್ದಾರೆ ಕೂಡ ಅನ್ಸುತ್ತೆ. ಇದರಿಂದ ಸಾಕಷ್ಟು ಆ ಸಮಸ್ಯೆಗಳು ಉದ್ಭವ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಗಂಗಾಧರ್ ಭಕ್ತ, News eighteen Kannada, Bengaluru.
ದಾವಣಗೆರೆಯ ಹರಿಹರದಲ್ಲಿ ಸೋಂಕಿನ ರಂಪಾಟ ಆಗಿದೆ.